ಸರ್, ಈಗ ಸಚಿವ ಸಂಪುಟ ಪುನರಚನೆ ಆಗುತ್ತಾ?
ಅದು ಸಮೇತ ನನಗೆ ಅದು ಅಥರೈಸ್ ಮಾಡಲಿಲ್ಲ.
ಅಲ್ಲ, ನಿಮ್ಮ ಸರ್ಕಾರಕ್ಕೆ ಸಂಬಂಧ.
ನೋಡಿ, ಅದಕ್ಕೆ ನಮ್ಮ ಮುಖ್ಯಮಂತ್ರಿಯವರಿದ್ದಾರೆ, ಹೈಕಮಾಂಡ್ ಇದ್ದಾರೆ, KPCC ಅಧ್ಯಕ್ಷರಿದ್ದಾರೆ, ಅವರು ಸೇರಿಬಿಟ್ಟು ತೀರ್ಮಾನ ತಗೊಳ್ತಾರೆ. ನಮ್ಮನ್ನು ಕೇಳ್ಬಿಟ್ಟು ಮಾಡೋದಿಲ್ಲ ಅದನ್ನು.
ಸರ್, ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ, ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ಶೆಟ್ಟರ್ ಅವರು ಆರೋಪ ಮಾಡಿದ್ದಾರೆ. ನಿಮ್ಮ ಸರ್ಕಾರ ಹಂಗಿದೆಯಾ ಸರ್?
ನೋಡಿ, ಶೆಟ್ಟರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು. ಅವ್ರು ಏನಾದರೂ ಇದ್ದಿರ್ಬಿಟ್ಟು ದಾಖಲೆ ಕೊಡಲಿ, ನಾವು ಅದರಲ್ಲಿ ತನಿಖೆ ಮಾಡಿಸ್ಬಿಟ್ಟು ಯಾರು ತಪ್ಪಿಸಿದ್ರು ಅವರ ಕ್ರಮ ತೆಗೆದುಕೊಳ್ಳುವಂಥ ವಿಚಾರ ಮುಖ್ಯಮಂತ್ರಿಯವರು ಮತ್ತು ಗೃಹಮಂತ್ರಿಯವರು ಮಾಡ್ತಾರೆ.
ಸರ್, ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡೋದೇ ಒಂದು ಸಂಸ್ಕೃತಿ ದೇಶದ್ರೋಹದ ಕೆಲಸ
ಈಗ
ಯಾವುದು ಯಾವುದು ಏನು
ಅಂತ ಹೇಳಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಸಂವಿಧಾನವನ್ನ ಕಾಂಗ್ರೆಸ್ನವ್ರು ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿರೋದೇ ದೇಶದ್ರೋಹದ ಕೆಲಸ.
ಅಲ್ಲ, ನಾವು ನಿಮಗೆಲ್ಲ ಗೊತ್ತು, ನಾನು ಹೇಳ್ಬೇಕಾದ್ರು ಸಂವಿಧಾನದ ಮೇಲೆ ನಮ್ಮ ರಾಷ್ಟ್ರ ನಡೀತಾ ಇರೋದು. ಆ ಸಂವಿಧಾನವೇ ಬೇಡ ಅಂದ್ಬಿಟ್ಟು ಯಾರಾದ್ರು ಹೇಳಿದ್ರೆ ಅವರಿಗೆ ಮಾತ್ರ ಇದು ಒಂಥರ ಕೈಯಲ್ಲಿ ಹಿಡ್ಕೊಂಡು ಹೋಗಬಾರ್ದು ಅಂತ ಹೇಳ್ತಾರೆ ಹೊರತು ಸಂವಿಧಾನದ ಮೇಲೆ ನಮ್ಮ ರಾಷ್ಟ್ರ ಇರೋದು ನಡೀತಾ ಇರೋದು.
ಈಗ ಪ್ರಿಯಾಂಕ್ ಖರ್ಗೆ ಅವರನ್ನ ರಾಜೀನಾಮೆ ಕೊಡಲೇಬೇಕು ತನಿಖೆ ಆಗೋವರೆಗೂ ಅಂತ ಹೇಳಿದ್ದಾರೆ ಸರ್, ವಿಜಯೇಂದ್ರ ಹೇಳಿದ್ದಾರೆ.
ಈಗ ನೀವು ಎರಡು ವಿಚಾರ ನಿಮ್ಗೆ ಗೊತ್ತಲ್ಲ. ಒಂದು DK ರವಿಯವ್ರ ವಿಚಾರ, ಗಣಪತಿ ನೀವೆಲ್ಲ ಮರ್ತು ಹೋಗ್ಬಿಟ್ಟಿದ್ದಾರೆ ಅದು.
ಎಸ್,
ಅದಕ್ಕೆ ಅಸೆಂಬ್ಲಿಯಲ್ಲಿ ಕೂತರು, ಮಲಗಿದರು, ಇದೆಲ್ಲ ಮಾಡಿದರು. ನಾನು ಆ ಗಣಪತಿ ವಿಚಾರ ರಾಜೀನಾಮೆ ಕೊಟ್ಟಿದ್ದೆ. ಈಗ ಅಲ್ಲಿನ CID B report ಕೊಟ್ಟರು, CBI close report ಕೊಟ್ಟರು, ಅದಾದಮೇಲೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಎಲ್ಲ ಇದು ಮಾಡೋ ಆಗಲಿಲ್ವಾ? ಇವರು ಆವತ್ತು ಎಷ್ಟು ಮಾಡಿದ್ರು ಅದನ್ನು? ಯಾರಾದರೂ ಮತ್ತೆ ಅದ್ರ ವಿಚಾರ ಮಾತಾಡಿದಾರ? ಪ್ರಿಯಾಂಕ ಖರ್ಗೆಗೂ ಅದಕ್ಕೆ ಯಾವ ಸಂಬಂಧ ಬರ್ತದೆ? ಈಗ
ಅಲ್ಲ, ಈ ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮನ್ನು ಫಾಲೋ ಮಾಡ್ಬೋದಾಗಿತ್ತಲ್ಲ ಸರ್, ತನಿಖೆ ಎದುರಿಸಬೋದಾಗಿತ್ತಲ್ಲ.
ನೋಡಿ, ಅವಶ್ಯಕತೆ ಇಲ್ಲ. ನಾನು ನನ್ನ ಚೀಫ್ ಮಿನಿಸ್ಟರ್ ಅವತ್ತು ರಾಜೀನಾಮೆ ಕೊಡಬೇಡಿ ಅಂತ ಹೇಳಿದರು, ಹೈಕಮಾಂಡ್ ಮಾಡಬೇಡಿ. ನಾನು ಆವತ್ತು ಒಂದು ಏನಾಗಿದೆ, ಆ DK Ravi ವಿಚಾರದಲ್ಲಿ ಸಮೇತ ಹಗಲು ರಾತ್ರಿ ಇವರು ಧರಣಿ ಮಾಡಿದ್ರಲ್ಲ ಗಣಪತಿ ವಿಚಾರದಲ್ಲಿ, ನನಗೆ ಗೊತ್ತಿತ್ತು ನಾನು ಏನೂ ಮಾಡಲಿಲ್ಲ ಅಂದ್ಬಿಟ್ಟು ಅದಕ್ಕೆ ಕೊಟ್ಟೆ. CID enquiry ಆಯಿತು, ಇಮಿಡಿಯೇಟಾಗಿ ಬಿ ರಿಪೋರ್ಟ್ ಆಯಿತು, ಬಂದೆ. ಮತ್ತು CBIಗೆ ಹೋದರು, ಸುಪ್ರೀಂ ಕೋರ್ಟಿಗೆ ಹೋದರು, ಏನಾಯಿತು?
CBI ನಾವೇ ಕೊಟ್ಟಿದ್ದು.
CBIಗೆ ನಾವೇ ಕೊಟ್ಟಿದ್ದೀವಿ, ಅದು ಏನಾಯಿತು DK Ravi ವಿಚಾರದಲ್ಲಿ? ಅದಕ್ಕೆ ಇದೆಲ್ಲ ಅವರು ಸುಮ್ಮನೆ ಹಿಟ್ ಆ್ಯಂಡ್ ರನ್ ಹೇಳ್ತಾರೆ ಹೊರತು ಅದು ಲಾಜಿಕ್ ಎಂಟ್ರಿ ತನಕ ಮಾಡಿದಾರಾ? ಈಗ ಸುಪ್ರೀಂ ಕೋರ್ಟಲ್ಲಿ ಹೇಳಿದಾರಲ್ಲ ಗಣಪತಿ ವಿಚಾರ ಒಂದು ದಿವಸ ಅದು ರಿಗ್ರೆಟ್ ಮಾಡಿದಾರಾ? ನಾವು ಹೇಳಿದ್ದು ತಪ್ಪಂದಿಟ್ಟು ಹೇಳಿದಾರಾ? ನೀವು ಮತ್ತೆ ಯಾಕೆ ಪದೇ ಪದೇ ಅವರು ಹೇಳಿದಾರೆ ಅಂದ್ಬಿಟ್ಟು ಅವರು ಹೇಳೋದಕ್ಕೆ ಯಾವುದೇ ವ್ಯಾಲ್ಯೂ ಇಲ್ಲ ಅದಕ್ಕೆ. Okay, thank you.